ಅಮ್ಮ ಮಗನಿಗೆ ಕಲರ್ ಮ್ಯಾಚ್ ಆಗಲ್ಲ ಅಂತ ಒಂದಷ್ಟು ಜನ ಕ್ವಶನ್ ಮಾಡ್ಬೋದು, ಬಟ್ ಅದಕ್ಕೂ ಲಾಜಿಕ್ ಇಟ್ಟಿದ್ದೀವಿ ಸಿನಿಮಾದಲ್ಲಿ. Thank you.
ಹೌದು, ಇವಾಗ ನಮ್ಮ ಪ್ರೊಡ್ಯೂಸರು ಕೋ ಪ್ರೊಡ್ಯೂಸರ್ ಮಾತಾಡ್ತಾರೆ, ಆಮೇಲೆ ಲಾಸ್ಟಲ್ಲಿ ಕನ್ಕ್ಲೂಷನ್ ನಾನು ಕೊಡ್ತೀನಿ.
ನಮಸ್ತೆ ಎಲ್ಲರಿಗೂ. ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಲಕ್ಷ್ಮಿ ನಮ್ಮ ಮೇಲೆ ಕೃಪೆ ಇರಬೇಕು ಅನ್ನೋ ಒಂದೇ ಕಾರಣಕ್ಕೆ ಮೇ ಬಿ ಹೊಸ ವರ್ಷಕ್ಕೆ ನಮಗೆ ಇಂಥದ್ದೊಂದು ಚಾನ್ಸ್ ಕೊಟ್ಟಿದ್ದಾರೆ, lakshmiputhra ಮಾಡೋ ಚಾನ್ಸ್ ಕೊಟ್ಟಿದ್ದಾರೆ. ಅದಕ್ಕಿಂತ ದೊಡ್ಡ ಆಪರ್ಚುನಿಟಿ, ಗುಡ್ ನ್ಯೂಸ್ ಇಲ್ಲ ಅಂತ ನಮ್ಗೆ ಅನ್ಸುತ್ತೆ. ನಾನು ಫಸ್ಟ್ ಟೈಮ್ ಅರ್ಜುನ್ ಹೇಳಿದಾಗ, ಏ ನಿನ್ನ ಹೆಸರು ಹಾಕಿ, ಏ ಇಲ್ಲ ಆಗಲ್ಲ ನನಗೆ, I don't know, ನಂಗೇನು ಗೊತ್ತಿಲ್ಲ ಸಿನಿಮಾ ಬಗ್ಗೆ, ನಾನಿದ್ದೀನಿ, ಸಪೋರ್ಟ್ಗಿದ್ದೀವಿ, ಎಲ್ಲರೂ ಸೇರಿ ಮಾಡೋಣ ಅಂತ ಫಸ್ಟ್ ಸ್ಟೆಪ್ಪು ತಗೊಂಡಿದ್ದೀವಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Thank you. ನಮ್ಮ ಕೋ ಪ್ರೊಡ್ಯೂಸರ್.
ಎಲ್ರಿಗೂ ನಮಸ್ಕಾರ. ಇದು ಮೊದಲನೇ ಸಿನಿಮಾ ಅರ್ಜುನ್ ಸರ್ ಜೊತೆ ಹಾಗೂ ಅನು ಅವ್ರ ಜೊತೆ ಅಸೋಸಿಯೇಟ್ ಆಗಿ ಮಾಡ್ತಾ ಇದ್ದೀವಿ. ಇವತ್ತು ಮುಹೂರ್ತ ಆಗಿದೆ. ಇದು ಫಸ್ಟ್ ಪ್ರೆಸ್ ಮೀಟು, ಏನು ಪ್ರಿಪೇರ್ ಆಗಿಲ್ಲ. ಸಿನಿಮಾ ಕಂಪ್ಲೀಟ್ ಆಗೋಷ್ಟೊತ್ತು ಮಾತಾಡ್ತೀನಿ, ಇನ್ನು ಮಿಕ್ಕಿದ್ದು ಅರ್ಜುನ್ ಸರ್ ಮಾತಾಡ್ತಾರೆ.
ಅಂದ್ರೆ ಇವಾಗ ಎಲ್ಲ ಮಾತಾಡಿದ್ರಲ್ಲ lakshmiputhra ಎಲ್ಲ, ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ತಾಯಿ ಅನ್ನೋದು ಒಂದು ದೊಡ್ಡ ಅಮೂಲ್ಯವಾದಂಥ ಒಂದು ಉಡುಗೊರೆ ದೇವ್ರು ಕೊಟ್ಟಿರೋದಂಥದ್ದು ನಮಗೆ. ಆ ಋಣನ ನಾವು ಯಾವತ್ತಿಗೂ ತೀರ್ಸಕ್ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಿಗೂ ಏನೇ ಆದ್ರೂ ಆ ತಾಯಿ ಮೇಲೆ ಒಂದು ಪ್ರೀತಿ ಇದ್ದೇ ಇರುತ್ತೆ. ಈ ಸಿನಿಮಾ ನಮ್ಮ ಎಲ್ಲ ತಾಯಂದ್ರಿಗೆ ಅರ್ಪಣೆ ಅಂತ ಹೇಳ್ತೀನಿ. ಯಾಕೆ lakshmiputhra ಸಿನಿಮಾ ಪ್ರತಿ ತಾಯಂದ್ರು ನನ್ನ ಜಗತ್ತಲ್ಲಿರುವಂಥ, ನಮ್ಮ ಕರ್ನಾಟಕದಲ್ಲಿರುವಂಥ, ನಮಗೆ ವಿದ್ಯೆ ಕಲಿಸಿರ್ತಕ್ಕಂಥವ್ರಾಗ್ಬೋದು, ನಮ್ಗೆ ಜನ್ಮ ನೀಡಿರುವಂಥವ್ರಾಗ್ಬೋದು, ನಮಗೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಮ್ಗೆ ಯಾವುದೋ ಒಂದು ರೀತಿಲಿ ಸಪೋರ್ಟ್ ಮಾಡಿರುವಂಥ ತಾಯಂದ್ರು, ಎಲ್ಲ ತಾಯಂದ್ರಿಗೂ ಈ ಸಿನಿಮಾನ ಅರ್ಪಿಸ್ತಾ ಇದ್ದೀವಿ. ಚಿಕ್ಕು ಹೇಳ್ದಂಗೆ ನಮ್ಮ ಜೊತೆ ಒಂದು ದೊಡ್ಡ ಟೀಮ್ ಇದೆ. ನನ್ನ ಎಲ್ಲ ಸಿನಿಮಾಗಳಲ್ಲೂ ಯಾರು ನನ್ನ ಸಪೋರ್ಟಿಂಗ್ ಟೆಕ್ನಿಷಿಯನ್ಗಳು ಯಾರ್ಯಾರು ಇದ್ರು ಅವರೇ ಕೆಲಸ ಮಾಡ್ತಾ ಇದ್ದಾರೆ. Fight master Ravi Varma, Arjun Janya first time ಅವಂದು ನಂದು ಸಾಂಗ್ಗಳು, ಅರ್ಜುನ್ ಜನ್ಯಂದು ನಾನು ತುಂಬ ಸಾಂಗ್ಸ್ಗಳನ್ನ ಬರೆದಿದ್ದೀನಿ. ತುಂಬ ಲಾಸ್ಟಲ್ಲಿ ಉಪಾಧ್ಯಕ್ಷದಲ್ಲೂ ಒಂದು ಸಾಂಗ್ ದೊಡ್ಡ ಹಿಟ್ಟಾಗಿತ್ತು. ಇದರಲ್ಲಿ ಫಸ್ಟ್ ಸಾಂಗ್ ಬರೆದಿದ್ದು ಅರ್ಜುನ್ ಜನ್ಯ, ಇದರಲ್ಲಿ ಹೃದಯ ಹೃದಯ ಅಂತ ಯುಗ ಸಿನಿಮಾದು. ಅಲ್ಲಿಂದ ಫ್ರೆಂಡ್ಸು ನಾನು ಅರ್ಜುನ್ ಇಲ್ಲಿವರೆಗೂ ಕೆಲಸ ಮಾಡೋಕ್ಕಾಗಿರ್ಲಿಲ್ಲ. ಫಸ್ಟ್ ಟೈಮ್ ಹಿಂಗೆ ಹಿಂಗೆ ಪ್ರೊಡಕ್ಷನ್ ಮಾಡ್ತಾ ಇದ್ದೀನಿ ಅಂತಂದಾಗ ಫಸ್ಟ್ ಹೆಸ್ರಾಕ್ಬಿಡು ಆಮೇಲೆ ಮಾಡೋಣ ಕೆಲಸನ ಅಂತ ಅಂದ್ಬಿಟ್ಟು ಅರ್ಜುನ್ದು ಹಂಗೆ ಶುರುವಾಯಿತು. ಅದಾದ್ಮೇಲೆ ದೀಪು ನನ್ನ ಎಲ್ಲ ಸಿನಿಮಾಗಳಿಗೂ ಎಡಿಟರ್ ಆಗಿ ಅವನೇ ಕೆಲಸ ಮಾಡ್ತಾ ಇದ್ದಿದ್ದು. ಈ ಸಿನಿಮಾಗೂ ಅವನೇ. ಮೋಹನ್ ಬಿಕೆರೆ ಆರ್ಟ್ ಡೈರೆಕ್ಟ್ರು. ಎಲ್ಲರೂ ಬರಬೇಕಾಗಿತ್ತು, ಬಂದಿಲ್ಲ. ಬಟ್ ನೆಕ್ಸ್ಟ್ ಎಲ್ಲರನ್ನೂ ಕರೆದು ಕೂರ್ಸಿ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀವಿ ಮಧ್ಯ ಇದರಲ್ಲಿ. ಎಲ್ಲರೂ ನಿಮ್ಮ ವಿಶಸ್ ಇರಲಿ.
ಎಷ್ಟು ಹಾಡುಗಳಿದೆ ಅಂತ, ಹಾಡುಗಳೆಲ್ಲ ನೀವೇ ಬರ್ತಿದ್ದೀರಾ ಅಥವಾ ಎಷ್ಟು ಹಾಡಿದೆ?
ಹೌದೌದು, ನಾನೇ ಬರೀತೀನಿ. 4 ಸಾಂಗ್ ಇದೆ.
ಈಗ ತಾಯಿ ಮಗನ ಸೆಂಟಿಮೆಂಟ್ ಆ ಥರದ್ದೆಲ್ಲ ಒಂದು ಕ್ಯಾರೆಕ್ಟರ್ ತಾಯಿ ಮೇಲೆ.
ಹೌದೌದು, ಅಮ್ಮನ ಮೇಲೆ ಒಂದು ಸಾಂಗ್ ಇದೆ. ಹೌದೌದು, ಖಂಡಿತ. ಅಲ್ಲ, ಅಮ್ಮ ಮಗನ ಸಿನಿಮಾ ಮಾಡಿ ಅಮ್ಮನ ವ್ಯಾಲ್ಯೂ ಬಗ್ಗೆ ಹೇಳ್ತಾ ಇದೀವಿ ಅಂತಂದ್ರೆ ಅಮ್ಮನ ಬಗ್ಗೆ ಸಾಂಗ್ಸ್ ಇಲ್ಲ ಅಂತಂದ್ರೆ ಹೆಂಗಿರುತ್ತೆ? ಇದೆ.
ಈ ಕೊರೋನಾನೇ ಇದಕ್ಕೆ ಮೇಯ್ನು ಒಂದು.
ಕರೋನಾಗೂ ಇದಕ್ಕೂ ಸಂಬಂಧ ಇಲ್ಲ. ಕರೋನಾ ಟೈಮಲ್ಲಿ ನಾವು ಖಾಲಿ ಕೂತಿದ್ವಲ್ಲ, ಅವಾಗ ಮಾಡಿದ ಕತೆ.
ಅವಾಗ ಮಾಡ್ತಾರೆ.
ಕರೋನಾ ಇದರಲ್ಲಿ ಯಾವುದೇ ತರದ್ದು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಬಟ್ ಅವತ್ತು ಒಂದಷ್ಟು ವ್ಯಾಲ್ಯೂಸ್ ಮಿಸ್ ಮಾಡ್ಕೊಂಡ್ವಿ ಗೊತ್ತಾ ನಾವು, ಒಂದಷ್ಟು ಸಂಬಂಧಗಳನ್ನ, ಎಷ್ಟೋ ಜನ ವ್ಯಕ್ತಿಗಳನ್ನ. ಆ ಟೈಮಲ್ಲಿ ಅದೊಂದು ಯಾವುದೋ ಒಂದು ಇನ್ಸಿಡೆಂಟ್ ಸ್ಪಾರ್ಕ್ ಆಗಿತ್ತು. ಅಂದ್ರೆ ಎಷ್ಟೋ ಜನ ನೋಡಕ್ಕಾಗ್ದೇನೆ ತೀರೋದ್ರು, ಎಷ್ಟೋ ಜನಕ್ಕೆ ಫೋನ್ ಮಾಡೋಕ್ಕಾಗ್ಲಿಲ್ಲ, ಆಸ್ಪತ್ರೆಗೆ ಹೋದವರು ವಾಪಸ್ ಬರಲೇ ಇಲ್ಲ. ಹಂಗಂತ ಕರೋನಾಗೂ ಇದಕ್ಕೂ ಸಂಬಂಧನೇ ಇಲ್ಲ. ಕರೋನಾ ಇದರಲ್ಲಿ ನಡೆಯುವಂಥ ಕಥೆನೂ ಅಲ್ಲ. ಒಂದು ರೂರಲ್ ಮಂಡ್ಯ ಸುತ್ತಮುತ್ತ ಇರುವಂತ ಒಂದು ರೂರಲ್ ಏರಿಯಾದಲ್ಲಿ ನಡೆಯುವಂತ ಒಂದು ಕತೆ.
ಶೂಟಿಂಗ್ ಎಲ್ಲ ಎಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಮಂಡ್ಯ ಸುತ್ತಮುತ್ತ ಪ್ಲಾನ್ ಮಾಡ್ತಾ ಇದೀವಿ, ಮೈಸೂರು ಫಸ್ಟ್ ಶೂಟ್ ಪ್ಲಾನ್ ಮಾಡ್ತಾ ಇದೀವಿ, ಅದಾದ್ಮೇಲೆ ಗೋವಾ, ಅದಾದ್ಮೇಲೆ ವಾರಣಾಸಿ, ಕಾಶಿ, ಇಷ್ಟು ಜಾಗದಲ್ಲಿ.
ತಾರಮ್ಮ ಹೇಳಿದ್ರು ಈ ಥರ ಸಬ್ಜೆಕ್ಟ್ ಆದರೆ ಅವರ ಪಾತ್ರ ಅಂತ ಹೇಳ್ತಾರೆ. ಆ ಥರದೊಂದು ಅಪೂರ್ವವಾಗಿರುವಂಥದ್ದು, ವ್ಯಾಲ್ಯೂಬಲ್. ಆ ತಾಯಿ ಪಾತ್ರವನ್ನು ಅದಕ್ಕಿರುವಂಥ ಇದನ್ನು ಪವರ್ಫುಲ್ ತೋರಿಸೋದು ಸಿಕ್ಕಿದ್ದು ಭಾಳ ರೇರಲ್ಲಿ ರೇರು ಈಗ ಸಿಕ್ಕಿದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ನಿಮ್ಗೆ
ಅಂದ್ರೆ ನಮ್ಗೆ ಈ ಪಾತ್ರನ ನಾನು ಕತೆ ಬರ್ದಾಗ್ಲೇನೆ ನಮ್ಮಲ್ಲಿ ಫಸ್ಟು ನಮ್ಮ ಇಂಡಸ್ಟ್ರಿ ನಮ್ಗೆ ಅಮ್ಮ ತುಂಬಾ ಅಂದ್ರೆ ಎಮೋಷನ್ ಆಗಿ ನೋಡ್ಬೋದು, ಎಂಟರ್ಟೈನ್ಮೆಂಟ್ ಆಗಿ ನೋಡ್ಬೋದು, ಮತ್ತೆ ಕಾಮಿಡಿ ಆಗಿ ನೋಡ್ಬೋದು. ತುಂಬಾ ಅದಕ್ಕೆ ಜೀವ ತುಂಬುವಂತ ಅಮ್ಮ ಅಂತ ಅನ್ನಿಸ್ದಾಗ ನನಗೆ ತಾರಮ್ಮನೆ ಜ್ಞಾಪಕ ಬರೋದು. ಫಸ್ಟ್ ಇದ್ರಲ್ಲೆಲ್ಲ ನೋಡ್ತಾ ಇದ್ರೆ ಉಮಾಶ್ರೀ ಅಮ್ಮ ಇದು ಬರ್ತಾ ಇದ್ರು. ಇದ್ರಲ್ಲಿ ಸ್ವಲ್ಪ ಯಂಗೇಜ್ ಇರೋದ್ರಿಂದ ತಾರಮ್ಮ.
ನಿರ್ಮಾಪಕರ ಬಜೆಟ್ ರೆಸ್ಟ್ರಿಕ್ಷನ್ಸ್ ಇದೆಯಾ ಅಥವಾ ಹೇಗೆ?
ಇಲ್ಲ, ಅಂದ್ರೆ ಎಲ್ಲಾನು ನಾವೊಂದು ಸಿನಿಮಾ ಅಂತ ಮಾಡಿದಾಗ ಆ ಕತೆಗೆ ಏನು ನ್ಯಾಯವಾಗಿ ಕೇಳುತ್ತಲ್ಲ ಆ ಬಜೆಟ್ ಅಂತೂ ಇದ್ರಲ್ಲಿ ಇದ್ದೇ ಇರುತ್ತೆ. ಯಾಕೆಂದ್ರೆ 4 ಸಾಂಗ್ ಇದೆ ಅಂದಾಗ ಸಾಂಗ್ಸ್ಗಳನ್ನ ಚೆನ್ನಾಗಿ ಮಾಡ್ಲೇಬೇಕು. ಹೌದು, ಯಾಕೆಂದ್ರೆ ಎಂಟರ್ಟೈನ್ಮೆಂಟ್ ಸಿನಿಮಾ ಅಂತಂದಾಗ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲಾನು ಕೊಡುವಂತ ಒಂದು ಬಜೆಟ್, ಒಂದು ಸಫಿಶಿಯಂಟ್ ಬಜೆಟ್ ಇದ್ದೇ ಇದೆ ಸಿನಿಮಾದಲ್ಲಿ.
ಶೂಟಿಂಗ್ ಯಾವಾಗಿಂದ ಸರ್? ಶೂಟಿಂಗ್ ಯಾವಾಗಿಂದ ಹೋಗುತ್ತೆ?
ಶೂಟಿಂಗ್ ಫೆಬ್ರವರಿ 10th ಶುರುವಾಗುತ್ತೆ.
ವರಮಹಾಲಕ್ಷ್ಮಿ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರು ಹೀರೋ, ಅದಕ್ಕೆ ಕಮಿಟ್ಮೆಂಟ್ ಆಗುತ್ತೆ ಅಂತ.
ಖಂಡಿತವಾಗ್ಲೂ ಸಿನಿಮಾ ಶೂಟಿಂಗ್ ಮುಗಿಯುತ್ತೆ. ಯಾವುದು ದೊಡ್ಡ, ಅದೇ ಚಿಕ್ಕು ಹೇಳ್ದಂಗೆ ಆ ದೊಡ್ಡ ಸಿನಿಮಾಗಳು ಯಾವುದು ಆ ತರ ಟೈಮಲ್ಲಿ ಬರ್ಲಿಲ್ಲ ಅಂತಂತಂದ್ರೆ ಅದೇ ದಿನ ಬರ್ತೀವಿ ರಿಲೀಸ್ಗೆ, ಇಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ತೀವಿ. ಯಾಕೆ ಅಂತಂದ್ರೆ ಸಿನಿಮಾಗಳು ನಮ್ಮ ನಮ್ಮ ಸಿನಿಮಾಗಳೇ, ಕನ್ನಡ ಸಿನಿಮಾಗಳೇ ಅಂತ ಬಂದಾಗ ತುಂಬಾ ಯಾವುದೋ ಒಂದು ದೊಡ್ಡ ಸಿನಿಮಾ ಬಂತು ಅಂತಂದಾಗ ಅದನ್ನ ಬಿಟ್ಟು ನೆಕ್ಸ್ಟ್ 1 ವೀಕ್ 2 ವೀಕ್ಸ್ ಬಿಟ್ಟು ಬರ್ಬೋದು.
ನನ್ಗೆ ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತಾರೆ ಅವರು. ದಾದಾ ಅಂತ ಕರಿತೀವಿ. ಏನೇ ಯಾವುದೇ ಒಂದು ಗುಡ್ ಆರ್ ಬ್ಯಾಡ್ ಯಾವುದಕ್ಕಾದ್ರೂ ಒಂದು ಫೋನ್ ಹೊಡೆದ ತಕ್ಷಣನೇ ಇದು ಮಾಡಿ ಪ್ರತಿಯೊಂದು ಹಂತದಲ್ಲೂ ನಾನು ಅದ್ದೂರಿ ಸಿನಿಮಾ ಮಾಡಿದ್ದಾಗಿಂದನೂ ಇಲ್ಲಿವರೆಗೂ ನನಗೆ ಒಂದು ಬ್ಯಾಕ್ ಸಪೋರ್ಟಲ್ಲಿ ಇದ್ದೇ ಇರ್ತಾರೆ ಯಾವಾಗಲೂ. ಅವ್ರ ಬ್ಲೆಸ್ಸಿಂಗ್ಸ್, ಅವ್ರ ಸಪೋರ್ಟ್, ಅವ್ರ ಪ್ರೆಸೆನ್ಸ್.
chikkanna ಅವ್ರಿಗೆ ನ್ಯಾಚುರಲ್ ಸ್ಟಾರ್ ಅಂತ ಹೆಸರು ಕೊಟ್ಟಿದ್ದೀರಿ, ತುಂಬಾ
ಅಂದ್ರೆ ಎಲ್ಲರೂ ನನ್ಗೆ ಏನನ್ನೋರು chikkanna ಏನನ್ನೋರು ಅಲ್ಲ, ಎಲ್ಲರೂ ತುಂಬಾ chikkanna ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾನೆ, ನ್ಯಾಚುರಲ್ ಆಗಿ ಮಾಡ್ತಾನೆ ಅಂತ ಅನ್ನೋರು. ಹಂಗಾಗಿ ಹೌದು, ಯಾಕೆಂತಂದ್ರೆ ತುಂಬಾ ಡ್ರಾಮೆಟಿಕಲ್ ಆಗೆಲ್ಲ ಮಾಡಲ್ಲ ಅವ್ನು. ನಾನು ಒಂದು ನನ್ನ ಸಿನಿಮಾದಲ್ಲಿ ವರ್ಕ್ ಮಾಡಿದಲ್ಲ, ನಾನು ನೋಡಿದೀನಿ. ಹಂಗಾಗಿ ನ್ಯಾಚುರಲ್ ಆಗಿ ಮಾಡ್ತಾ ಇರೋದ್ರಿಂದ ಏನೋ ಒಂದು ಸೆಕೆಂಡ್ ಸಿನಿಮಾಯಿಂದ ಶುರು ಮಾಡೋಣ ಅಂತಂತ ಅನ್ನಿಸ್ತು. ಹಂಗಾಗಿ ನ್ಯಾಚುರಲ್ ಸ್ಟಾರ್ ಅಂತ ಕೊಟ್ಟೆ.
chikkanna ಹೇಳಕ್ ಬೇಕು chikkanna ಅವರೇ.
ಕನ್ನಡದಲ್ಲ ಯಾರಿಗೆ?
ಸುಮಾರು ಜನ ಹೊಸಬ್ರು ಬಂದಾಗೆಲ್ಲ ನಿಮ್ಗೆ ಕೊಟ್ಟಿದ್ದಾರೆ ಅದನ್ನ ನಾವು ಕೇಳ್ತಿದ್ದೀವಿ.
ಹಾ ಹಾ
ಚಿರು ಪಿಕ್ಚರ್ ಸಂಹಾರದಲ್ಲೇ ಕೊಟ್ಟಿದ್ದು.
ಓ ಹೌದಾ? ಹಂಗಾದ್ರೆ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ, ನಾವೇನ್ ಕೊಟ್ಟಿಲ್ಲ, ಕಂಟಿನ್ಯೂ ಮಾಡ್ತಾ ಇದೀವಿ.
ತೊಂದರೆ ಇಲ್ಲ, ತೊಂದರೆ ಇಲ್ಲ, ಅವ್ರು ಬೇಕಾದ್ರೆ ಮಾಡ್ತಾರೆ. chikkanna ಹೇಳ್ತಾರೆ ಹೇಳಿ.
ಅದು ಸಂಹಾರ ಅಂತ ನಮ್ಮ ಚಿರು ಸರ್ಜಾ ಅವ್ರು ಹೀರೋ, ಗುರು ದೇಶಪಾಂಡೆ ಅವ್ರು ಡೈರೆಕ್ಟ್ರು. ನನ್ನ ಬರ್ಡೇಗೆ ಅಂತಲೇ ಒಂದು ಟೀಸರ್ ಕಟ್ ಮಾಡಿದ್ರು. ಸುಮ್ಮನೆ ಬಿಡೋದು ಬೇಡ, ಏನಾದರೂ ಕೊಡಬೇಕಲ್ಲ ಅಂತ ಆಗಲೇ ಇಟ್ರು ನ್ಯಾಚುರಲ್ ಸ್ಟಾರ್ ಅಂತ. ಅದಾದ್ಮೇಲೆ ಬರೀ ನಾನು ಮಾತ್ರ ಕರ್ಕೋತಿದ್ದೆ, ಯಾರು ಕರಿತಿರ್ಲಿಲ್ಲ. ಯಾವ ಬೇಡ ಬಿಟ್ಟಾಕ ಬಂದು ಯಾಕೆ chikkanna ಸಾಕು ಅಂತ ಸುಮ್ಮನೆ ಅದೇ. ಮತ್ತು ಉಪಾಧ್ಯಕ್ಷದಲ್ಲಿ ಅದನ್ನ ನಮ್ಮ ಉಮಾಪತಿಯವರು ಕಂಟಿನ್ಯೂ ಮಾಡಿದ್ರು, ಉಪಾಧ್ಯಕ್ಷದಲ್ಲೂ ಇದೆ. ಅಲ್ಲಿಂದ ಹಂಗೆ ಕಂಟಿನ್ಯೂ. ಈಗ ಪರವಾಗಿಲ್ಲ, ಒಂದಷ್ಟು ಜನ ನ್ಯಾಚುರಲ್ ಸ್ಟಾರ್ ಅಂತಾರೆ, ಈಗ ಇಟ್ಕೊಬೋದು ಅಂತ ಅನ್ನಿಸ್ತು. ಆ ಸಂಬಾರದಲ್ಲಿ ಕೊಟ್ಟಿರೋ ಬಿಟ್ಬಿಟ್ಟಿದ್ದೆ ನಾನೇ ಬೇಡ ಅಂತ.
ಮೊನ್ನೆ ಅರ್ಜುನ್ ಗುರುಜಿ ಅವರ ಅಮ್ಮ ಸಿಕ್ತಾಗ್ಲೂ ಅದೇ ಹೇಳ್ತಿದ್ರು, ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾನಲ್ವಾ chikkanna ಅಂತಂತ ಅಂದ್ಬಿಟ್ಟು. ಅಂದ್ರೆ ಎಲ್ಲಾರ್ಗೂ ತಲುಪಿದಾರೆ, ಅದೇ ಯಾರು ಕರೀತಾ ಇರ್ಲಿಲ್ಲ, ಅವನೇ ಕರ್ಕತಾ ಇದ್ದ. ಇವಾಗ ಇನ್ಮೇಲೆ ಎಲ್ಲರೂ ಕರೀಲಿ ಅಂದ್ಬಿಟ್ಟು ಇದು ಮಾಡಿದೀವಿ ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ಕತೆ ನನಗೆ ಆ ಲೈನ್ ಕತೆ ಚೆನ್ನಾಗ ಆ ಟೈಮಲ್ಲಿ ಅನ್ನಿಸ್ತು, ಕತೆ ಬರ್ದಿದ್ದೆ. ಕತೆ ಬರ್ದಾದ್ಮೇಲೆ ಯಾವಾಗ್ಲೂ ಒಂದ್ಸರಿ ಹಿಂಗೆ ಶೂಟಲ್ಲಿ ಇರ್ಬೇಕಾದ್ರೆ ಬ್ರೇಕಲ್ಲಿ ಒಂದ್ಸತಿ ಹಿಂಗಿದೆ ಒಂದ್ ಕತೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸುಮ್ನೆ ಅವನು.